Hi everyone, welcome back to my channel. ಇವತ್ತು ನಾನು ಒಂದು ಆರೋಗ್ಯಕರವಾದ ಮತ್ತು ಅದ್ಭುತವಾದಂತಹ ಔಷಧಿಯ ಗುಣಗಳು ಇರುವಂತಹ ಗಿಡ ಅಂದರೆ ದೊಡ್ಡಪತ್ರೆ ಗಿಡದ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಆಯುರ್ವೇದದಲ್ಲಿ ಗಿಡಮೂಲಿಕೆಗಳನ್ನು ಹೆಚ್ಚಾಗಿ ನಾವು ಬಳಸ್ಕೊಳ್ತೀವಿ. ಅಂತಹ ಗಿಡಮೂಲಿಕೆಗಳಲ್ಲಿ ದೊಡ್ಡಪತ್ರೆ ಗಿಡವೂ ಕೂಡ ಒಂದು. ಸಾಮಾನ್ಯವಾಗಿ ಈ ಗಿಡವನ್ನು ಎಲ್ಲರ ಮನೆಗಳಲ್ಲೂ ಕೂಡ ಬೆಳೆಸ್ತಾರೆ. ಯಾಕೆ ಅಂತಂದರೆ ಈ ಗಿಡ ಬಹಳ ಬೇಗ ಬೆಳೆಯುತ್ತೆ. ಈ ಗಿಡವನ್ನು ಬೆಳೆಯೋದು ಬಹಳ ಸುಲಭ. ಇದರ ಎಲೆ ಒಳ್ಳೆಯ ಸುವಾಸನೆ ಮತ್ತು ರುಚಿಯನ್ನು ಹೊಂದಿದೆ. ಈ ಎಲೆಯಲ್ಲಿ ನೀರಿನಂಶ ಹೆಚ್ಚಿರುತ್ತೆ ಮತ್ತು ಬಹಳ ಸಾಫ್ಟ್ ಆಗಿರುತ್ತೆ. ಈ ಗಿಡವನ್ನು ಇಂಡಿಯನ್ ಬೋರೇಜ್ ಅಥವಾ ಮೆಕ್ಸಿಕನ್ ಮಿಂಟ್ ಅಂತಲೂ ಕೂಡ ಕರೀತಾರೆ. ಇದರ ಎಲೆಗಳು ಎಷ್ಟು ಸುಂದರವಾಗಿ ಮತ್ತು ಹಸಿರು ಬಣ್ಣದಿಂದ ಇದೆ ನೋಡಿ. ಇದರ ಅಂಚಿನಲ್ಲಿ ಕರ್ಲಿ ಕರ್ಲಿಯಾಗಿ ಕೂಡ ಇದೆ. ಕೆಲವರು ಇದನ್ನು ಆಜ್ವೈನ್ ಸಸ್ಯವೆಂದು ತಿಳಿದಿದ್ದಾರೆ. ಯಾಕಂದರೆ ಇದರ ಪರಿಮಳ ಆಜ್ವೈನ್ ಅಥವಾ ಓಂ ಕಾಳಿನಂತೆ ಇರುತ್ತೆ. ಆದರೆ ಇದು ಆಜ್ವೈನ್ ಗಿಡ ಅಲ್ಲ. ಆಜ್ವೈನ್ ಗಿಡ ಬೇರೆ ರೀತಿಯೇ ಇರುತ್ತೆ. ಮನೆಗಳಲ್ಲಿ ಸುಲಭವಾಗಿ ಬೆಳೆಸಬಹುದಾದಂತಹ ದೊಡ್ಡಪತ್ರೆ ಎಲೆಯು ಕೇವಲ ಆಹಾರದ ರುಚಿಗೆ ಮಾತ್ರ ಅಲ್ಲ, ಆರೋಗ್ಯಕ್ಕೂ ಕೂಡ ಬಹಳ ಒಳ್ಳೆಯದು. ಯಾಕೆಂದರೆ ಎಲೆಯಲ್ಲಿ ಆ್ಯಂಟಿವೈರಲ್ ಗುಣಲಕ್ಷಣಗಳು ಬಹಳ ಹೆಚ್ಚಿದ್ದು, ಎಲೆಯ ರಸ ಸೇವಿಸಿದರೆ ಸಾಕು, ಉಸಿರಾಟದ ಸೋಂಕುಗಳಿಗೆ ಪರಿಹಾರವನ್ನು ಕಂಡುಕೊಳ್ಬಹುದು. ಅಲ್ಲದೆ ಈ ಎಲೆಗಳಲ್ಲಿ ಕಡಿಮೆ ಕ್ಯಾಲೋರಿ ಹೊಂದಿರುವ ಕಾರಣ ಇದು ಹೃದಯದ ಆರೋಗ್ಯಕ್ಕೂ ಕೂಡ ಬಹಳ ಉತ್ತಮ. ಅಲ್ಲದೆ ಇದರಲ್ಲಿ ಕೊಬ್ಬು ಮತ್ತು ಕಾರ್ಬೋಹೈಡ್ರೇಟ್ಗಳು ಕಡಿಮೆ ಇರೋದ್ರಿಂದ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೂ ಕೂಡ ಇದು ಸಹಾಯವನ್ನು ಮಾಡುತ್ತೆ. ಅಲ್ಲದೆ ಈ ಎಲೆನಲ್ಲಿ ನಾರಿನಂಶ ಹೆಚ್ಚಿರೋದ್ರಿಂದ ಜೀರ್ಣಕ್ರಿಯೆಗೂ ಕೂಡ ಇದು ಸಹಕಾರಿಯಾಗಿದೆ. ಪ್ರತಿದಿನ ಖಾಲಿ ಹೊಟ್ಟೆನಲ್ಲಿ ಒಂದು ದೊಡ್ಡಪತ್ರೆ ಎಲೆ ಸೇವಿಸೋದ್ರಿಂದ ದೇಹದಲ್ಲಿ ಬ್ಲಡ್ ಶುಗರ್ ಹೆಚ್ಚಾಗೋದಿಲ್ಲ. ಅಲ್ಲದೆ ಅಲರ್ಜಿ ಏನಾದರೂ ಆದರೆ ಆ ಅಲರ್ಜಿ ಪೀಡಿತ ಜಾಗದಲ್ಲಿ ಈ ಎಲೆಯ ರಸವನ್ನು ಸವರೋದ್ರಿಂದ ಆದಷ್ಟು ಶೀಘ್ರವಾಗಿ ಅಲರ್ಜಿಯಿಂದ ಮುಕ್ತಿ ದೊರಕಿಸ್ಕೊಳ್ಬಹುದು. ಇದು ಮಕ್ಕಳಿಗೂ ಕೂಡ ಬಹಳ ಒಳ್ಳೆಯದು. ಅಂದರೆ ಮಕ್ಕಳಿಗೇನಾದರೂ ಶೀತ ಕೆಮ್ಮು ಆದರೆ ಅದನ್ನು ನಿವಾರಿಸೋದಕ್ಕೆ ಉತ್ತಮ ಮನೆಮದ್ದು ಈ ಎಲೆ ಆಗಿದೆ. ಈ ಎಲೆಯಿಂದ ಚಟ್ನಿ, ಬಜ್ಜಿ ಮತ್ತು ತಂಬುಳಿಯನ್ನು ಮಾಡ್ಕೊಂಡು ತಿನ್ನಬಹುದು. ಕಾಯಿ ಚಟ್ನಿಯ ಜೊತೆಗೂ ಕೂಡ ಈ ಎಲೆಯನ್ನು ನಾವು ಬಳಸ್ಕೊಳ್ಬಹುದು. ಹಸಿರು ಬಣ್ಣದ ಅಗಲವಾದ ಸುಗಂಧಿತ ದಪ್ಪ ಎಲೆಗಳನ್ನು ಹೊಂದಿರುವಂತಹ ದೊಡ್ಡಪತ್ರೆ ಗಿಡವನ್ನು ಮನೆ ಅಂಗಳದಲ್ಲಾಗಲಿ, ಕಿಚನ್ ಗಾರ್ಡನ್ನಲ್ಲಾಗಲಿ ಅಥವಾ ಕುಂಡಗಳಲ್ಲಾಗಲಿ ನಾವು ಬೆಳೆಸ್ಕೊಳ್ಬಹುದು. ಇಷ್ಟು ಪ್ರಯೋಜನ ಇರುವಂತಹ ದೊಡ್ಡಪತ್ರೆಯನ್ನು ಹೇಗೆ ಬೆಳೆಸಬಹುದು ಅಂದರೆ ಏನು ಕೇರ್ ತಗೊಳ್ಬೇಕು ಅಂತ ಅಂದರೆ, ಈ ಗಿಡ ಯಾವುದೇ ಹೆಚ್ಚು ಆರೈಕೆ ಇಲ್ಲದೆ ಸಾಮಾನ್ಯವಾದಂತಹ ಫಲವತ್ತಾದ ಮಣ್ಣಿನಲ್ಲೂ ಕೂಡ ಹುಲುಸಾಗಿ ಬೆಳೆಯುತ್ತೆ. ಅಲ್ಲದೆ ಹೆಚ್ಚು ತೇವಾಂಶವಿರುವಂತಹ ಮರಳು ಮಿಶ್ರಿತ ಪ್ರದೇಶದಲ್ಲಿ ಇದು ಬಹಳ ಚೆನ್ನಾಗಿ ಬೆಳೆಯುತ್ತೆ.
ಪಾಟ್ನಲ್ಲಿ ಬೆಳೆಯೋದಾದರೆ ಯಾವುದೇ ರೀತಿಯಾದಂತಹ ಪಾಟಿಂಗ್ ಮಿಕ್ಸನ್ನು ತೆಗೆದುಕೊಳ್ಬಹುದು. ಆದರೆ ನೀರು ಸರಾಗವಾಗಿ ಹೋಗುವಂತಹ ಪಾಟಿಂಗ್ ಮಿಕ್ಸ್ ತೆಗೆದುಕೊಂಡ್ರೆ ಬಹಳ ಒಳ್ಳೆಯದು. ಈ ಗಿಡ ಹೆಚ್ಚು ಸೂರ್ಯನ ಶಾಖವನ್ನು ಬಯಸುತ್ತೆ. ಅಂದರೆ ಅಟ್ಲೀಸ್ಟ್ ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಈ ಗಿಡಕ್ಕೆ ಬೆಳಕು ಬೇಕಾಗುತ್ತೆ. ಪ್ರತಿದಿನ ನೀರನ್ನು ಹಾಕುವಂತಹ ಅವಶ್ಯಕತೆ ಇಲ್ಲ. ಮಣ್ಣು ಒಣಗಿದಾಗ ಮಾತ್ರ ನೀರು ಹಾಕೋದು ಒಳ್ಳೆಯದು. ಹೆಚ್ಚು ನೀರು ಹಾಕಿದ್ರೆ ಬೇರುಗಳು ಕೊಳೆತು ಹೋಗುವಂತಹ ಚಾನ್ಸಸ್ ಇರುತ್ತೆ. ಅಲ್ಲದೆ ಮಣ್ಣಿನಲ್ಲಿ ನೀರು ನಿಲ್ಲದಂತೆ ಎಚ್ಚರವನ್ನು ವಹಿಸಬೇಕು. ಬೇರಿನ ಜಾಗದಲ್ಲಿ ನೀರು ನಿಂತರೆ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗುತ್ತೆ, ಆಗ ಗಿಡ ಬೇಗ ಹಾಳಾಗುತ್ತೆ. ಅಲ್ಲದೆ ಈ ಗಿಡವನ್ನು ಹೇಗೆ ಹೆಚ್ಚಿಸ್ಕೊಳ್ಬಹುದು, ಅಂದರೆ ಇದರ ಪ್ರೊಪಗೇಷನ್ ಹೇಗೆ ಮಾಡಬಹುದು ಅಂತ ಅಂದರೆ, ಈ ಗಿಡವನ್ನು ಬಲಿತ ಕಾಂಡದಿಂದ ಬೆಳಿಬಹುದು. ಅಂದರೆ ಗಿಡಕ್ಕೆ ಬೇರು ಇರಲೇಬೇಕು ಅಂತ ಏನಿಲ್ಲ. ಚೆನ್ನಾಗಿ ಬೆಳೆದಂತಹ ಕಾಂಡವನ್ನು ಕತ್ತರಿಸ್ಕೊಂಡು ಅದರಲ್ಲಿ ಎರಡು ಮೂರು ಎಲೆಗಳನ್ನು ಬಿಟ್ಟು ಉಳಿದ ಎಲೆಗಳನ್ನು ತೆಗೆದುಬಿಟ್ಟು ಆ ಕಾಂಡವನ್ನು ಮಣ್ಣಿನಲ್ಲಿ ನೆಡೋದ್ರಿಂದ ಹೊಸ ಗಿಡ ಚಿಗುರು ಹೊಡೆಯುತ್ತೆ. ನಂತರ ಇದಕ್ಕೆ ಫ್ರೀಕ್ವೆಂಟಾಗಿ ಗೊಬ್ಬರವನ್ನು ಹಾಕಬೇಕು ಅನ್ನುವಂತಹ ಅವಶ್ಯಕತೆ ಇಲ್ಲ. ಗೊಬ್ಬರ ಹಾಕೋದಾದರೆ ಯಾವುದಾದ್ರೂ ಸಾವಯವ ಗೊಬ್ಬರವನ್ನು, ಅಂದರೆ ಕೊಟ್ಟಿಗೆ ಗೊಬ್ಬರವನ್ನು ಅಥವಾ ವರ್ಮಿ ಕಾಂಪೋಸ್ಟನ್ನು ಎರಡು ಅಥವಾ ಮೂರು ತಿಂಗಳಿಗೊಮ್ಮೆ ಹಾಕಿದ್ರೆ ಸಾಕು. ಹೀಗೆ ಇಷ್ಟು ಪ್ರಯೋಜನ ಇರುವಂತಹ ಮತ್ತು ಸುಲಭವಾಗಿ ನಾವು ಬೆಳಿಬಹುದಾದಂತಹ ದೊಡ್ಡಪತ್ರೆ ಗಿಡವನ್ನು ನೀವು ಕೂಡ ಬೆಳೆಸಿ ಅದನ್ನು ಸೇವಿಸಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. Thanks for watching.